Welcome back ರೀ ಎಲ್ಲರಿಗೂ. ಮಾರ್ನಿಂಗ್ ನಾನು ದೇವಿ ದರ್ಶನಕ್ಕೆ ಹೊಂಟೀನಿ ಮೆಜೆಸ್ಟಿಕ್ ಕಡೆ. ಇಷ್ಟ್ರಾಗ ಗೊತ್ತಾಗಿರ್ತೈತೆ ನಿಮಗೆ ನಾ ಎಲ್ಲಿಗೆ ಹೊಂಟೀನಂತ. ಹೌದ್ರಿ, ನಾ ಅಣ್ಣಮ್ಮ ಟೆಂಪಲಿಗೆ ಹೊಂಟೀನಿ, ಅಣ್ಣಮ್ಮ ತಾಯಿ ದರ್ಶನ ಪಡ್ಲಿಕ್ಕೆ. ಮನ್ಸಿಗೆ ನೆಮ್ಮದಿ ಬೇಕನ್ನಿಸ್ದಾಗ, ಹೋಗ್ಬೇಕನ್ನಿಸ್ದಾಗ, ನಂದೇನಾರ ಅಲ್ಲಿ ಕೆಲಸ ಇತ್ತಂದಾಗ ಅವಾಗೆಲ್ಲ ನಾನು ದರ್ಶನ ಪಡ್ಕೊಂಬರ್ತೀನಿ ತಾಯಿದು. ನಾನು ಯಾಕೆ ವಿಡಿಯೋ ಮಾಡಿದೆ ಅಂದರೆ, ಏನೋ ಯೂಟ್ಯೂಬ್ ಕ್ರಿಯೇಟ್ ಮಾಡಿಬಿಟ್ಟೀನಿ, ನನಗೊಂದು ಕಂಟೆಂಟ್ ಬೇಕು ಅಂತ ಅಂತ ನೀವು ಅನ್ಕೊತಿರ್ಬೋದು ಕೆಲವೊಬ್ಬರು. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ಗೊತ್ತಾಕೈತಿ ಎಷ್ಟು ಸತ್ಯ ಅಸತ್ಯಗಳ ಮಧ್ಯೆ ನಾನೊಂದು ನಂಬಿರೋ ದೇವ್ರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೀನಿ ಅನ್ನೋದು ಪೂರ್ತಿ ವಿಡಿಯೋ ನೋಡಿದವ್ರಿಗೆ ಮಾತ್ರ ಗೊತ್ತಾಕೈತ್ರಿ. ಸಂಡೇ ಭಾಳ ರಶ್ ಇತ್ತು. ಗುಡಿ ಎಂಟ್ರೆನ್ಸ್ ಒಳಗೆ ನಿಮ್ಗೆ ಈ ಅಂಗಡಿ ಸಿಗ್ತೈತಿ. ಇಲ್ಲಿ ಉಪ್ಪು, ಹಾಲು, ಮೊಸರು, ಹೂವು, ಹಣ್ಣು, ಕಾಯಿ ಎಲ್ಲ ಸಿಗ್ತೈತಿ. ದೇವಿ ದರ್ಶನಕ್ಕೆ ಬಂದವರೆಲ್ಲ ಇಲ್ಲಿ ಖರೀದಿ ಮಾಡ್ಕೊಂಡು ತೊಗೊಂಡೋಗ್ತಾರೆ.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ.
ಪ್ರತಿಯೊಂದು ಊರೊಳಗೂ ಒಬ್ಬರು ಗ್ರಾಮ ದೇವತೆ ಇರ್ತಾರೆ ರೀ. ಹಂಗೆ ಬೆಂದಕಾಳೂರು ಗ್ರಾಮ ಅಥವಾ ನಗರ ದೇವತೆ ಮಾತೆ ಅಣ್ಣಮ್ಮ ದೇವಿಯರಾಗಿದ್ದಾರೆ. ಅವ್ರ ಕೃಪಾ ಕಟಾಕ್ಷದಿಂದ ಬೆಂದಕಾಳೂರು ಬೆಂಗಳೂರಾಗಿ ಬೆಳೆದು ನಿಂತೈತಂದ್ರೂ ತಪ್ಪಾಗಲ್ಲ ನೋಡ್ರಿ. ನಮ್ಮೆಲ್ಲರಿಗೂ ಮೆಜೆಸ್ಟಿಕ್ಕಲ್ಲಿರೋ ಅಣ್ಣಮ್ಮ ಟೆಂಪಲ್ ಬಗ್ಗೆ ಗೊತ್ತಿರ್ತೈತಿ, ಸ್ವಲ್ಪ ಜನ ದರ್ಶನನೂ ತೊಗೊಂಡಿರ್ತಾರ. ಆದ್ರೆ ಇಲ್ಲಿ ಮಹಿಮೆ ಗೊತ್ತಾಗ್ಬೇಕಂದ್ರೆ ಅಣ್ಣಮ್ಮ ದೇವಿಯ ಚರಿತ್ರೆನ ತಿಳಿಬೇಕಾಕೈತ್ರಿ. ಆಗ ಬೆಂಗಳೂರು ಅನ್ನೋ ಪದ ಬರ್ದೇ ಇದ್ದಂಥ ಕಾಲ. ಸುಮಾರು ಐದುನೂರು ವರ್ಷಗಳ ಹಿಂದೆ ದೇವಾಲಯ ಇರೋ ಜಾಗದಾಗ ಒಂದು ದೊಡ್ಡ ಕಾಡಿತ್ತಂತ್ರಿ. ಆ ಕಾಡೊಳಗೆ ಒಂದು ಹಣ್ಣಿನ ತೋಟನೂ ಇತ್ತು. ಆ ತೋಟ ಮುನಿಸ್ವಾಮಪ್ಪ ಅನ್ನೋರಿಗೆ ಸೇರಿದ್ದಾಗಿತ್ರಿ. ಆ ಮುನ್ಸ್ವಾಮಪ್ಪ ನಡ್ಕೊಂಡು ಹೋಗ್ಬೇಕಾದ್ರೆ ದೇವಿ ಮಾತಾಡ್ದಂಗೆ ಅನುಭವ ಆಗ್ತಿತ್ತಂತ. ಹಂಗೆ ಆ ಕಡೆ ಈ ಕಡೆ ಹೋಗೋ ಜನಗಳಿಗೂ ಆ ಅನುಭವ ಆಗೈತ್ರಿ. ಆಮ್ಯಾಗ ಅಲ್ಲಿ ದೇವಿ ಶಕ್ತಿ ಇರೋದನ್ನ ತಿಳ್ಕೊಂಡು ಊರಿನ ಒಳ್ತಿಗಾಗಿ ತನ್ನ ಸಮುದಾಯದ ಏಳಿಗೆಗಾಗಿ ಅಲ್ಲೊಂದು ಸಣ್ಣದು ದೇವಸ್ಥಾನ ಕಟ್ಟಿದ್ನಂತ ಮುನ್ಸ್ವಾಮಪ್ಪ. ದೇವಸ್ಥಾನ ಕಟ್ಟಿ ಪೂಜೆನ ಪ್ರಾರಂಭಿಸಿದ್ರಂತ್ರಿ. ನಂತರ ದಿನದೊಳಗ ಹಣ್ಣು ಮತ್ತು ಅಮ್ಮ ಎನ್ನೋ ಹೆಸರು ಸೇರಿ ಅಣ್ಣಮ್ಮ ಅಂತ ಪ್ರಚಲಿತವಾಯ್ತಂತ್ರಿ ತಾಯಿ ದೇವಿಯ ಹೆಸರು. ನಗರ ಸುರಕ್ಷಿತವಾಗಿರಕ ಮತ್ತು ದುಷ್ಟಶಕ್ತಿಗಳಿಂದ ಪಾರಾಗಕ ಮಾತೆ ಅಣ್ಣಮ್ಮ ದೇವಿನ ಪೂಜಿಸ್ತಾರ್ರಿ. ಇಲ್ಲಿ ಹೆಚ್ಚಾಗಿ new born babies, new born babies ಅಂದ್ರೆ ಒಂದು ಹುಟ್ಟಿದ ಕೂಸಿಂದ ಒಂದು ವರ್ಷದ ಒಳಗಿನ ಕೂಸಿಗೆ ನಮ್ಮ ಅದು ಇದು ಅಂತ ಅಕ್ಕವಲ್ರಿ ಅನಾರೋಗ್ಯ ಸಮಸ್ಯೆ, ಅವರು ಭಾಳ ಬರ್ತಾರೆ ಇಲ್ಲಿ. ಹಂಗಂತ ಬೇರೆಯವರು ಬರಲ್ಲ ಅಂತಿಲ್ಲ, ಎಲ್ಲರೂ ಬರ್ತಾರೆ. ಎಲ್ಲರೂ ಅದು ಅವ್ರವ್ರ ಹರಕೆ ತೀರಿದ ಮ್ಯಾಗ ಮಡ್ಲಕ್ಕಿ ಅಥವಾ ಆ ಅಣ್ಣಮ್ಮನ ಕೂಡ್ಸೋದು ಅಥವಾ ಕೋಳಿ ಕುರಿಗಳನ್ನು ಇಲ್ಲಿ ಅಮ್ಮಂಗೆ ಕೊಡೋದ್ರಿಂದ ಅವರ ಹರಕೆಗಳನ್ನು ಈಡೇರಿಸ್ಕೊತಾರ್ರಿ. ಜನರ ಯಾವುದೇ ಕಷ್ಟ ಇರಲಿ ತಾಯಿ ಅಣ್ಣಮ್ಮಗೆ ಹೇಳ್ಕೊಂಡ್ರೆ ಅದೆಲ್ಲ ನಿವಾರಣೆ ಅಕ್ಕವ ಅನ್ನೋದು ಒಂದು ನಂಬಿಕೆ ಇಲ್ಲೈತ್ರಿ.
ಪ್ರತಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ ದಿನದಂದು ಇಲ್ಲಿ ವಿಶೇಷ ಪೂಜೆ ಇರುತ್ತೆ ರೀ. ಆಮ್ಯಾಗ ಇಲ್ಲೊಂದು ವಿಶೇಷ ಹೇಳ್ತೀನಿ ರೀ ನಿಮ್ಗೆ. ಇದೇನು ನೋಡಾತಿರಲ್ಲ, ಇದೆಲ್ಲ ಅಣ್ಣಮ್ಮ ತಾಯಿ. ಇಲ್ಲಿ ನಾವು ಮು ನಮ್ಮ ಕಡೆ ಎಲ್ಲ ಹೆಂಗೆ ಗಣೇಶನ ಕೂಡಿಸ್ತಾರಲ್ಲ ನಮ್ಮ ನಮ್ಮ ಬೀದಿ ಒಳಗೆ, ನಮ್ಮ ನಮ್ಮ ಏರಿಯಾದಾಗ, ಹಂಗೆ ಇಲ್ಲಿ ಬೆಂಗಳೂರು ನಗರದೊಳಗೆ ಅವ್ರವ್ರ ಏರಿಯಾದಾಗ ಅಣ್ಣಮ್ಮನ ಕೂಡಿಸ್ತಾರ. ವರ್ಷಕ್ಕೊಂದ್ಸತಿ ಊರ ಹಬ್ಬ ಅಂತ ಮಾಡ್ತಾರೆ, ಚಂದ ಮೆರವಣಿಗೆ ಮಾಡ್ತಾರೆ, ಚಂದ ರೆಡಿ ಮಾಡ್ತಾರೆ ತಾಯಿ ಅಮ್ಮಂಗೆ. ಇವೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ ನನ್ನ ಕಡೆ ಇದಾವ. ನಾನೀಗ ಬೆಂಗಳೂರಿಗೆ ಬಂದು ಎರಡು ವರ್ಷ ಆಯಿತು. ಆ ಎರಡು ವರ್ಷದ ವಿಡಿಯೋ ಕ್ಲಿಪ್ಪಿಂಗ್ಸ್ ಸ್ವಲ್ಪ ಸ್ವಲ್ಪ ಇದಾವೆ ರೀ, ನಿಮ್ಮ ಕಡೆ ತೋರಿಸ್ತೀನಿ. ಇಲ್ಲಿ ತೋರ್ ನೋಡ್ತಿದ್ದೀರಲ್ಲ, ಇದು ಬಿಸಿಲು ಮಾರಮ್ಮನ ಟೆಂಪಲ್ಲು. ಇಲ್ಲಿ ಅವ್ರವ್ರ ಹರಕೆ ಈಡೇರಿದ ಮೇಲೆ ಅದೇ ಹೇಳ್ದೆ ಅಲ್ಲ, ಉಪ್ಪು, ಹಾಲು, ಮೊಸರು ಹಾಕೋದ್ರ ಮೂಲಕ ಅವರು ಕಷ್ಟಗಳನ್ನು ನಿವಾರಿಸ್ಕೊಂಡು ಹೋಗ್ತಾರೆ. ಇಲ್ಲಿ ಜಾಸ್ತಿ ಹಸಿಗುಸುಗಳು ಬರ್ತಾವಂತ ನಾನು ನಿಮಗೆ ಮುಂಚೆ ಹೇಳಿದ್ದೆ. ನೀವು ನೋಡಾತೀರಿ ವಿಡಿಯೋದೊಳಗೆ, ಹುಟ್ಟಿದ ಮಕ್ಕಳಿಂದ ಒಂದು ವರ್ಷದೊಳಗಿನ ಮಕ್ಳಿಗೆ ಎಲ್ಲ ಇಲ್ಲಿ ಕರ್ಕೊಂಬಂದಾರ. ಆದಷ್ಟು ನಿಮಗೆ ಹೆಚ್ಚಾಗಿ ಸಿ ಕಾಣಕ್ಕೆ ಸಿಗುವಂಥವ್ರ ಚಿಕ್ಕ ಚಿಕ್ಕ ಮಕ್ಕಳು ರೀ, ಸಣ್ಣ ಪುಟ್ಟ ಮಕ್ಕಳು ಭಾಳ ಸಿಗ್ತಾರೆ. ಯಾಕಂದ್ರೆ ಅನಾರೋಗ್ಯದ ಸಮಸ್ಯೆ ಇದ್ರೆ ತಾಯಿ ಅಣ್ಣಮ್ಮನ ಬೇಡ್ಕೊಂಡ ನಂತರ ಅದೆಲ್ಲ ಸಮಸ್ಯೆ ಈಡೇರ್ತಾವನ್ನೋದು ನಂಬಿಕೆ. ಇದನ್ನು ನಾನು ಪರ್ಸ್ನಲಿ ಅನುಭವ ಮಾಡೀನಿ. ಸಂಡೇ ಭಾಳ ರಶ್ ಇರ್ತೈತಿ. ನೀವು ನೋಡಿದ್ರಿ ವಿಡಿಯೋದೊಳಗೆ ಎಲ್ಲ ಕ್ಯೂ ನಿಂತು ನನಗೆ ಫೈನಲಿ ದರ್ಶನ ಆಯಿತು. ಆಮೇಲೆ ನಾನು ಬಿಸಿಲು ಮಾರಮ್ಮನ ದರ್ಶನ ತೊಗೊಳಕ್ಕೆ ಹೋದೆ. ಅಲ್ಲರ ಜಾಗನ ಸಿಗಾತಿದ್ದಿಲ್ಲ. ನಾನು ಬೆಳಗ್ಗೆ ಬಂದರೆ ರಶ್ ಇರ್ತೈತೆ ಅಂತ ಹೇಳಿ ಮಧ್ಯಾಹ್ನ ಮ್ಯಾಗ ಬಂದೆ ರೀ. ಪ್ರತಿ ಸಲ ಬಂದಾಗಲೂ ಹೀಗೆ ಭಾಳ ಅಂದ್ರೆ ಭಾಳ ರಶ್ ಇರ್ತೈತಿ. ಹಾಗೂ ಹಿಂಗೂ ಹೋಗಿ ನಾನು ದರ್ಶನ ತೊಗೊಂಡು ಬಂದೆ. ಇಲ್ಲಿ ಹರಕೆ ಹತ್ಕೊಂಡವರು ಮೊಸರನ್ನ ಕೊ ಮೊಸರನ್ನನೂ ಪ್ರಸಾದದ ಮೂಲಕ ಕೊಡ್ತಾರೆ ರೀ. ಅಂದರೆ ಅವ್ರೇನೋ ಬೇಡ್ಕೊಂಡಿರ್ತಾರೆ, ಆಮೇಲೆ ನಾ ಈ ಥರ ಅನ್ನದಾನ ಮಾಡ್ತೀನಿ ಅಂತಲೂ ಅಂದ್ಕೊಂಡಿರ್ತಾರೆ. ಅಲ್ಲಿ ಮೊಸರನ್ನನ ಭಾಳ ಪ್ರಸಾದದ ಹೆಚ್ಚಾಗಿ ಪ್ರಸಾದದ ರೂಪದಾಗ ಕೊಡೋದು ಮೊಸರನ್ನ ರೀ. ಆಮೇಲೆ ನಾನು ಲಾಸ್ಟಿಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ ಎಂಟ್ರೆನ್ಸ್ ಒಳಗೆ, ಯಾಕಂದ್ರೆ ಸ್ಟಾರ್ಟಿಂಗ್ ಭಾಳ ಜನ ಇದ್ದರು, ಇವಾಗ ಸ್ವಲ್ಪ ಜನ ಕಡಿಮೆ ಅನಿಸಿದ್ರು. ನಾನು ನಿಮಗೆ ಹೇಳಿದೆ ನಾನು ಪರ್ಸ್ನಲಿ ಅನುಭವ ಮಾಡೀನಂತ. ಇದು ಎರಡು ವರ್ಷದ ಹಿಂದಿಂದು ನಾ ಹರಕೆ ತೀರ್ಸೋಕೆ ಬಂದಿದ್ದಾಗ ನಾನು ಯಾಕೆ ಹರಕೆ ಹೊತ್ಕೊಂಡಿದ್ದೆ ಅಂತ ಹೇಳಿದರೆ, ನನ್ನ ಜೀವನದಾಗ ನಾನು ಭಾಳಷ್ಟು ಫೇಲ್ಯೂವರ್ ಅನುಭವಿಸಿದ್ದೆ ರೀ. ಏನು ಫೇಲ್ಯೂವರ್ ಅಂದರೆ, ನಂದು ಪ್ರೊಫೆಷ್ನಲ್ ಕೋರ್ಸ್ ಆದ ತಕ್ಷಣ ನನಗೆ ಜಾಬ್ ಬೇಕಿತ್ತು ರೀ. ನನಗೆ ಬೇಕಾದಲ್ಲಿ ಜಾಬ್ ಸಿಗೋದು ತಡ ಆಗತ್ತಿತ್ತು. ಜಾಬ್ ಸಿಕ್ಕಲ್ಲಿ ನನಗೆ ಸ್ಯಾಲ್ರಿ ಅಡ್ಜಸ್ಟ್ ಆಗತ್ತಿದ್ದಿಲ್ಲ. ಹೀಗಾಗಿ ನಾ ಸ್ವಲ್ಪ ಡಿಪ್ರೆಷನ್ ಒಳಗೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅಷ್ಟು ಫೈನಾನ್ಷಿಯಲ್ ಸ್ಟೇಟಸ್ ಭಾಳ ಕುಗ್ಗೋಗಿತ್ತು ಕೋವಿಡ್ ಟೈಮ್ ಒಳಗೆ. ಅವಾಗ ನಾನು ನಮ್ಮ ಅಕ್ಕ, ನನ್ನ ಸಿಬ್ಲಿಂಗ್ ಆಲ್ರೆಡಿ ಬೆಂಗ್ಳೂರಾಗ ಜಾಬ್ ಮಾಡಾತಿದ್ರು. ಆಕಿ ಬೆಂಗ್ಳೂರಿಗೆ ಬಂದುಬಿಡ ಅಂತ ಹೇಳಿದ್ಲು. ಸರಿ ಅಂತ ನಾ ಬೆಂಗ್ಳೂರು ಇಂಟರ್ವ್ಯೂ ಕೊಡೋಕೆ ಬಂದೆ. ಬಸ್ ಒಳಗೆ ನಾ ಇಂಟರ್ವ್ಯೂ ಪರ್ಪಸ್ನ ರೆಡಿ ಆಗತ್ತಿದ್ದೆ. ಬಟ್ ಆದರೂ ನಂಗೆ ಅಲ್ಲಿ ಇನ್ಸೆಕ್ಯೂರ್ ಫೀಲ್ ಇತ್ತು, ಅಲ್ಲಿ ಸೆಲೆಕ್ಟ್ ಆಗಲಿಲ್ಲ ಅಂದರೆ ಏನು ಮಾಡಲಿ ಅಂತ. ಅವಾಗ ನಂಗೆ ಯಾರೋ ಒಬ್ಬರು ಹೇಳಿದ ನೆನಪಾಯ್ತು, ಅಲ್ಲಿ ಗ್ರಾಮ ದೇವತೆಗೆ ಬೇಡ್ಕೊ ಅಂತ. ಅವಾಗ ನಾನು ಬಸ್ ಒಳಗೆ ಬೇಡ್ಕೊಂಡಿದ್ದೆ, ತಾಯಿ ನೀ ಇರೋ ಜಾಗದಾಗ ನನಗೂ ಜೀವನ ಮಾಡೋಕ್ಕೆ ಸ್ವಲ್ಪ ಜಾಗ ಕೊಡವ್ವ ಅಂತ.
ಆಗ ಬೇಡ್ಕೊಂಡಿದ್ದೆ. ನೀವು ನಂಬ್ತಿರೋ ಬಿಡ್ತಿರೋ, ವಿಡಿಯೋಗೋಸ್ಕರ ಸುಳ್ಳು ಹೇಳಾತೀನಿ ಅನ್ಕೊತಿರೋ ನಂಗೆ ಗೊತ್ತಿಲ್ಲ. ನಾನು ಫಸ್ಟ್ ಇಂಟರ್ವ್ಯೂ ಒಳಗೆ, ಫಸ್ಟ್ ಕಂಪ್ನಿ ಒಳಗೆ ನಾನು ಸೆಲೆಕ್ಟ್ ಆದೆ. ಆದರೂ ನಾನು ಬಿಟ್ಟಿಲ್ಲ. ಎಷ್ಟು ಲಿಸ್ಟ್ ಮಾಡಿದ್ದೆ ಆ ಲಿಸ್ಟನ್ನ ಎಲ್ಲ ನಾನು ಕಂಪ್ಲೀಟ್ ಮಾಡಿ ಅದರೊಳಗೊಂದು ಬೆಸ್ಟ್ ಆರ್ಗನೈಸೇಷನ್ನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ನಾ ಆಗಲೇ ಹೇಳಿದ್ನಲ್ರಿ, ನಾವು ಬೀದಿ ಬೀದಿ ಒಳಗೆ ನಾವು ಗಣೇಶನ ಹೆಂಗೆ ಕೂಡಿಸ್ತೀವಿ, ಇಲ್ಲಿ ಬೆಂಗಳೂರೊಳಗೆ ಊರ ಹಬ್ಬ ಅಂತ ಮಾಡ್ತಾರೆ. ಒಂದೊಂದು ಏರಿಯಾದಾಗೂ ಒಂದೊಂದು ದಿನ ಅಣ್ಣಮ್ಮನ ಕೂಡಿಸ್ತಾರೆ, ಪೂಜೆ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ, ಅಣ್ಣಮ್ಮ ತಾಯಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿ ಬಿಟ್ಟು ಬರ್ತಾರೆ. ಅದೇ ಇವು ಸ್ವಲ್ಪ ಕೆಲವೊಂದು ನನ್ನ ವಿಡಿಯೋ ಕ್ಲಿಪ್ಪಿಂಗ್ಸ್ ಅದಾವ್ರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.
ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ. ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ. ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.